Hi, hello, welcome back to my channel. ನಾವಿವತ್ತು ಚೌಡೇಶ್ವರಿ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ KR ಪೇಟೆಯಲ್ಲಿ. ನಾವಿವಾಗ ಚಾಮುಂಡೇಶ್ವರಿ ಚೌಡೇಶ್ವರಿ ಟೆಂಪಲ್ಗೆ ಹೋಗ್ತಿದ್ದೀವಿ. ನಮ್ಮ KR ಪೇಟೆಯಲ್ಲಿರೋದಿದು. ನೋಡೋಣ ಬನ್ನಿ, ಸುಮಾರು ವರ್ಷ ಆಯಿತು ಬಂದು. ಶಾರ್ಟ್ ಕಟ್ಟಲ್ಲಿ ಹೋಗ್ತಿದ್ದೀವಿ. ಇಲ್ಲಿಗೆ ಆವಾಗ ನಾವು KR ಪೇಟೆಯಲ್ಲಿ ಇದ್ದಾಗ 6 ವರ್ಷದ ಹಿಂದೆ ಅವಾಗ ಬರ್ತಿದ್ವಿ. ಅವಾಗ ಅಷ್ಟು ಫೇಮಸ್ ಆಗಿರಲಿಲ್ಲ, ಆದರೆ ಜಾಸ್ತಿ ಬಂದು ಹೋಗ್ತಾಯಿದ್ವಿ. ಇವಾಗ 6 ವರ್ಷ ಆದಮೇಲೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಚೆನ್ನಾಗಿ ಮಾಡಿದರು. ನಿನ್ನೆ ಬೇರೆ ಆಷಾಡ ಶುಕ್ರವಾರ, ಕೊನೆ ಶುಕ್ರವಾರ ಅಲ್ವಾ, ಪೂಜೆ ಮಾಡಿದ್ವಿ ನಾವು. ಪೂಜೆ ಎಲ್ಲ ಮಾಡಿಕೊಂಡು ನಾನು ನನ್ನ ಫ್ರೆಂಡ್ಸ್ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಿದ್ದು. ಅವರು ಏನು ಅಂದ್ಕೊಂಡಿರಲಿಲ್ಲ ಹೋಗ್ಬೇಕಂತ, ನಾವು ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅವ್ರು ನಿಂಬೆಹಣ್ಣು ದೀಪ ಹಚ್ಬೇಕು ಅಂತ ತೊಗೊಂಬಂದಿದ್ರು. ತೊಗೊಂಡ್ಬಂದೆಲ್ಲ ಇಲ್ಲಿ ಹಚ್ಚಿ ರೆಡಿ ಮಾಡಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ, ಇದು ನಮ್ಮದು ಪುಟಾಣಿ ದೀಪ ಮಾಡಿ ಹಚ್ಚಿ ಹೊರಗಡೆನೂ ಇಕ್ಕಿದ್ದಾರೆ ಮೂರ್ತಿ. ಈ ಮೂರ್ತಿಗೆ ಪೂಜೆ ಮಾಡಿ ಒಳಗಡೆ ಹೋಗಿದ್ವಿ. ಒಳಗಡೆ ಹೋಗಿ ಅರ್ಚನೆ ಎಲ್ಲ ಮಾಡಿಸಿ ಆಮೇಲೆ ಪ್ರಸಾದ ಎಲ್ಲ ಖಾಲಿ ಆಗೋಗಿತ್ತು. ನಾವು ಹೋಗೋಷ್ಟೊತ್ತಿಗೆ ಲೇಟಾಗೋಗಿತ್ತು. ನಾವು 5:30ರಲ್ಲಿ ಬಿಟ್ಟಿದ್ದು, ಅಲ್ಲಿಗೆ ಹೋಗೋಷ್ಟೊತ್ತಿಗೆ 6:30, 7 ಗಂಟೆ ತನಕ ದರ್ಶನ ಮಾಡಿಕೊಂಡು 8 ಗಂಟೆ ಆಯಿತು ವಾಪಸ್ ಊರಿಗೆ ಬರೋಷ್ಟೊತ್ತಿಗೆ. ನೋಡಿ, ಅಮ್ಮನವ್ರ ಅಲಂಕಾರ ಎಷ್ಟು ಚೆನ್ನಾಗಾಗಿದೆ. ಎಲ್ಲ ಹಣ್ಣುಗಳು, ನಿಂಬೆಹಣ್ಣಿಂದ ಹಿಡಿದು ಪೂರ್ತಿ ಎಲ್ಲ ಹಣ್ಣಿನ ಹಾರಗಳೇ ಮಾಡಿರೋದು. ನಾವು ಬರೋಷ್ಟೊತ್ತಿಗೆ ಇಷ್ಟೊತ್ತಾಗಿತ್ತು. Thank you.